ನಮಸ್ತೆ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ. Welcome to AS Creation Kannada YouTube channel. ಈ ಒಂದು ವಿಡಿಯೋದಲ್ಲಿ HSTR, okay, HSTR high school teachers recruitment, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ. ತಮ್ನೇಲ್ ನೋಡಿರ್ತೀರ, HSTRಗೆ ಏನೇನು ಅರ್ಹತೆ ಇರಬೇಕು, ಓಕೆ, ಆಮೇಲೆ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ, ಇದೆಲ್ಲ ಈ ಒಂದು ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ let us start the topic. Okay, HSTR high school teachers recruitment, ಪ್ರೌಢಶಾಲಾ ಒಂದು ಶಿಕ್ಷಕರ ನೇಮಕಾತಿ. ಓಕೆ, ಈ ಒಂದು HSTR ಪೇಪರ್ನ ನಾವು ತಗೊಳ್ಳಿಕ್ಕೆ ಅಥವಾ ಬರೀಲಿಕ್ಕೆ ನಮಗೇನು ಅರ್ಹತೆ ಇರಬೇಕು? ಫಸ್ಟ್ ಅರ್ಹತೆ ಪದವಿ, ಅಂದರೆ ಡಿಗ್ರಿ ಆಗಿರಬೇಕು, ಪ್ಲಸ್ B.Ed ಆಗಿರಬೇಕು. ಇಲ್ಲಿ ನೀವು D.Ed ಅವಶ್ಯಕತೆ ಇಲ್ಲ. ಓಕೆ, ಪದವಿ ಆಗಿರಬೇಕು, degree plus B.Ed. TET not applicable. ಇಲ್ಲಿ TET ಅವಶ್ಯಕತೆ ಇಲ್ಲ. ಓಕೆ, TET ಅವಶ್ಯಕತೆ ಇಲ್ಲ. TET eligible ಆಗಿದ್ದರೆ ಮಾತ್ರ HSTR ಬರಿಬಹುದು ಅಂತ ಇಲ್ಲ. ಅದು only for GPSTR or PSTR. GPSTR ಮತ್ತು PSTR ಬರೀಲಿಕ್ಕೆ ನಿಮಗೆ TET eligible ಆಗಿರಬೇಕು. ಬಟ್ HSTR ಬರೀಲಿಕ್ಕೆ ನಿಮಗೆ ಇಲ್ಲಿ TET ಆಗಿರಬೇಕು ಅಂತ ಏನಿಲ್ಲ. ಓಕೆ, here two papers, ಒಟ್ಟು ಪತ್ರಿಕೆಗಳು ಎರಡು, ಒಟ್ಟು ಪತ್ರಿಕೆಗಳು ಎರಡು, ಒಟ್ಟು 200 ಅಂಕಗಳು. Okay, one paper for 100 marks, another paper for 100 marks, total 200 marks. Okay, paper 1 ಅಲ್ಲಿ ಏನೇನು ಬರುತ್ತೆ? ಪೇಪರ್ ಒನ್ನಲ್ಲಿ ಸಾಮಾನ್ಯ ಪತ್ರಿಕೆ ಇದು. ಪೇಪರ್ ಒನ್ ಏನು? ಸಾಮಾನ್ಯ ಪತ್ರಿಕೆ. ಇಲ್ಲಿ 100 ಮಾರ್ಕ್ಸ್ ಏನೇನೆಲ್ಲ ಕವರ್ ಮಾಡಿರ್ತಾರೆ ಅಂದರೆ ಸಾಮಾನ್ಯ ಜ್ಞಾನ, ಓಕೆ, GK, general knowledge ಅಂತ ಹೇಳ್ತೀವಲ್ಲ, ಅದು 25 ಮಾರ್ಕ್ಸಿಗಿರುತ್ತೆ, 25 ಮಾರ್ಕ್ಸ್. ನೆಕ್ಸ್ಟ್ ಸಾಮಾನ್ಯ English, general English 12 marks, 12 ಅಂಕಗಳು. ಶೈಕ್ಷಣಿಕ ಮನೋವಿಜ್ಞಾನ, ಸೈಕಾಲಜಿ 25 ಅಂಕಗಳು, 25 ಮಾರ್ಕ್ಸ್ ಇರುತ್ತೆ ಸೈಕಾಲಜಿ. ನೆಕ್ಸ್ಟ್ ಕಂಪ್ಯೂಟರ್ ಸಾಕ್ಷರತೆ 13 ಅಂಕಗಳು, 13 ಮಾರ್ಕ್ಸ್ಗೆ ಕಂಪ್ಯೂಟರ್ ನಾಲೆಜ್ ಅಥವಾ ಕಂಪ್ಯೂಟರ್ ಸಾಕ್ಷರತೆ ಅಂತ ಹೇಳ್ತೀವಿ. ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ 25 ಅಂಕಗಳು. ಓಕೆ, ಮೆಂಟಲ್ ಎಬಿಲಿಟಿ 25 ಮಾರ್ಕ್ಸ್ಗೆ ಇರುತ್ತೆ. ಟೋಟಲ್ ಆಗಿ 100 ಅಂಕಗಳು, ಒಟ್ಟು 100 ಅಂಕಗಳು. ಇದು MCQ ಇರುತ್ತೆ, ಯಾವುದೇ ರೀತಿ ಲಾಂಗ್ ಆನ್ಸರ್ಸ್ ಆ ಥರ ಇರಲ್ಲ, ಟಿಪ್ಪಣಿ ಆ ಥರ ಏನಿರಲ್ಲ.
ಓನ್ಲಿ MCQs, tick ಮಾಡೋದಿರುತ್ತಷ್ಟೇ. ನೀವು tet ಯಾವ ಥರ ಬರಿತೀರಾ ಅದೇ ಥರ ಸೇಮ್ ಟಿಕ್ ಆಪ್ಷನ್ ಇರುತ್ತೆ. ಆಮೇಲೆ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರಲ್ಲ. ಪೇಪರ್ 1ನಲ್ಲಿ ಟೋಟಲ್ ಆಗಿ ನೀವು 100 ಮಾರ್ಕ್ಸಿಗೆ ಬರಿತೀರಾ, ಸರಿನಾ? ಇಲ್ಲಿ MCQs, ಯಾವುದೇ ಥರ ಲಾಂಗ್ ಆನ್ಸರ್ಸ್, ಥೇರಿ, ಟಿಪ್ಪಣಿ ಬರೀರಿ ಈ ಥರ ಇರೋಂಗಿಲ್ಲ, MCQs ಇರುತ್ತೆ. ಓಕೆ, OMR ಅಲ್ಲಿ ನೀವು ಟಿಕ್ ಮಾಡ್ಕೋತಾ ಹೋಗ್ಬೋದು. ಸರಿ, ಕ್ಲಿಯರ್ ಆಯ್ದಿಷ್ಟು. ಇನ್ನು ನೆಕ್ಸ್ಟು ಪೇಪರ್ 2 ಬರೋದಾದರೆ, ನೆಕ್ಸ್ಟ್ ಪೇಪರ್ 2 ಇಲ್ಲಿನೂ ನೀವು MCQ, okay, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು, ಸರಿನಾ? ಇಲ್ಲಿನೂ MCQs ಇರುತ್ತೆ. ಪೇಪರ್ 2ನಲ್ಲಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ಪತ್ರಿಕೆ, ಅಂದರೆ ಆಯಾ ಸಬ್ಜೆಕ್ಟ್ ಟೀಚರ್ಸ್, ಅವರು ಕನ್ನಡ ಭಾಷಾ ಶಿಕ್ಷಕರಾಗಿದ್ದರೆ ಓಕೆ, ಅವರು 100 ಮಾರ್ಕ್ಸ್ಗೆ ಅವರೊಂದು ಸಬ್ಜೆಕ್ಟ್ನ ಬರೀತಾರೆ, Kannada paper. Okay, next English ಭಾಷಾ ಶಿಕ್ಷಕರು 100 ಅಂಕಗಳು, ಹಿಂದಿ ಭಾಷಾ ಶಿಕ್ಷಕರು 100 ಅಂಕಗಳು. ನೆಕ್ಸ್ಟ್ PM ಶಿಕ್ಷಕರು, PM ಅಂದರೆ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್. ಓಕೆ, ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಇಲ್ಲಿ ಅವರು 100 ಅಂಕಗಳಿಗೆ ಬರೀತಾರೆ. ಮತ್ತು CB chemistry ಮತ್ತು ಬಯಾಲಜಿ ಶಿಕ್ಷಕರು, ಓಕೆ, ಅವರೊಂದು ಸಬ್ಜೆಕ್ಟಲ್ಲಿ 100 ಅಂಕಗಳಿಗೆ ಅವ್ರಿಗೆ ಎಕ್ಸಾಮ್ ಇರುತ್ತೆ. ನೆಕ್ಸ್ಟ್ ಸೋಷಿಯಲ್ ಸಮಾಜ ವಿಜ್ಞಾನ ಶಿಕ್ಷಕರು, ಓಕೆ, ಇಲ್ಲಿನವ್ರಿಗೆ 100 ಮಾರ್ಕ್ಸ್, ಅವರ ಒಂದು ವಿಷಯದಲ್ಲಿ 100 ಮಾರ್ಕ್ಸ್ಗೆ ಅವರು ಎಕ್ಸಾಮ್ ಬರೀಬೇಕಾಗುತ್ತೆ. ನೆಕ್ಸ್ಟ್ PT, okay, ದೈಹಿಕ ಶಿಕ್ಷಕರು ಅಂತ ಹೇಳ್ತೀವಿ, ಅವ್ರಿಗೂ ಕೂಡ 100 ಮಾರ್ಕ್ಸ್. ಓಕೆ, ಅವರು 100 ಮಾರ್ಕ್ಸ್ಗೆ ಎಕ್ಸಾಮನ್ನು ಬರೀತಾರೆ. ಓಕೆ, ಅವರವರ ವಿಷಯಕ್ಕೆ ಸಂಬಂಧಿಸಿದ ಪತ್ರಿಕೆ ಇದು ಪೇಪರ್ 2. ಇಲ್ಲಿ 100 ಮಾರ್ಕ್ಸಲ್ಲಿ ಏನು ಮಾಡಿದ್ದಾರೆ, 80 ಅಂಕಗಳಿಗೆ ಅವರ ಒಂದು ವಿಷಯಕ್ಕೆ, ಓಕೆ, ಅವರ ಒಂದು ಸಬ್ಜೆಕ್ಟ್ ತಕ್ಕಂಗೆ ಕ್ವಶನ್ಸ್ ಇರ್ತವೆ. ಆಮೇಲೆ ಇನ್ನು 20 ಮಾರ್ಕ್ಸ್ ಏನಿರುತ್ತೆ ಅವ್ರ ವಿಷಯದ ಮೇಲೆ ಏನಿರುತ್ತೆ, ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿರ್ತವೆ. ಓಕೆ, ಕನ್ನಡ ಭಾಷಾ ಶಿಕ್ಷಕರಿದ್ದರೆ 80 ಮಾರ್ಕ್ಸ್ ಏನಿರುತ್ತೆ ಕನ್ನಡ ಭಾಷೆಗೆ ಸಂಬಂಧಪಟ್ಟ ಪ್ರಶ್ನೆಗಳು, ಇನ್ನು 20 ಮಾರ್ಕ್ಸು ಅದರ ಒಂದು ಬೋಧನಾಶಾಸ್ತ್ರ, ಓಕೆ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಕ್ವಶನ್ಸ್ ಇರ್ತವೆ. ಓಕೆ, ಇದಿಷ್ಟು ಕ್ಲಿಯರ್ ಆಯಿತಾ? ಇಲ್ಲಿ ಕೂಡ MCQಸೇ ಇರುತ್ತೆ. ಅವರ ವಿಷಯ ಅಂದರೆ ಆಯಾ ವಿಷಯಕ್ಕೆ ಸಂಬಂಧಿಸಿದ ಪತ್ರಿಕೆ ಅಂದರೆ ಇಲ್ಲೇನು ಥೇರಿ ಥರ ಥೇರಿ ಅದೆಲ್ಲ ಇರೋಂಗಿಲ್ಲ, ಇಲ್ಲಿ MCQನೇ ಬರೀಬೇಕಾಗುತ್ತೆ. ಆದಷ್ಟು HSTR ಕಾಲ್ ಆದರೆ ಕ್ಲಿಯರ್ ಮಾಡ್ಕೊಳ್ಳೋಕೆ ಒಂದು ಪ್ರಯತ್ನ ಪಡಿ. ಓಕೆ, ಕಂಟಿನ್ಯೂಯಸ್ ಆಗಿ ಸ್ಟಡಿನಲ್ಲಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ಟಿಕ್ ಮಾಡೋದಷ್ಟೇ ಇರುತ್ತೆ, MCQs ಬಹು ಆಯ್ಕೆ ಪ್ರಶ್ನೆಗಳಷ್ಟೇ ಇರ್ತವೆ. ಬಟ್ ಈ GPTಗೆ ಬಂದಾಗ ಥೇರಿ, ಓಕೆ, ಥೇರಿ ಎಕ್ಸಾಮ್ಸ್ ಇರುತ್ತೆ. ತುಂಬ ಓದ್ಕೋಬೇಕಾಗುತ್ತಲ್ಲಿ. ಇಲ್ಲಿ ಸ್ವಲ್ಪ ಏನು ಅಲ್ಲೇ ಇರುತ್ತೆ ಆಪ್ಷನ್ಗಳು, ನೀವು ಓದಿದರೆ ಕರೆಕ್ಟಾಗಿ ಟಿಕ್ ಮಾಡ್ಬೋದು. ಎರಡೇ ಪತ್ರಿಕೆಗಳಿಲ್ಲಿ.
ಸರಿನಾ? ಈ ಒಂದು HSTR ಅಷ್ಟೇ ಟ್ವಿಸ್ಟಾಗಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಓದ್ಕೊಂಡ್ರೆ ಈಸಿಯಾಗಿ ನಾವು ಅಟೆಂಡ್ ಮಾಡಬಹುದು. ಓಕೆ, ಇಲ್ಲಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ 20 ಪ್ರಶ್ನೆಗಳಿರ್ತವೆ. ಇನ್ನು 80 ಮಾರ್ಕ್ಸು ಆಯಾ ವಿಷಯದ ಏನು ಪದ್ಯ, ಕನ್ನಡ ಶಿಕ್ಷಕರಾಗಿದ್ದರೆ ಅವರು ಏನು ಒಂದು ಗ್ರಾಮರ್ ಇರ್ಬೋದು. ಓಕೆ, 1 ಟು PUC ತನಕ ಇದು HSTR ಅನ್ನೋ ಸಿಲೆಬಸ್ಸು 1 ಟು PU ತನಕ ಓದಬೇಕಾಗುತ್ತೆ ನೀವೆಲ್ಲ ಬುಕ್ಸ್ಗಳನ್ನು, ಸರಿನಾ? 1 ಟು 12thವರೆಗೂ ಬರ್ತಕ್ಕಂಥ ಗ್ರಾಮರು, ಈ ಲ್ಯಾಂಗ್ವೇಜ್ ಟೀಚರ್ಸ್ ಆದರೆ 1 ಟು 12thವರೆಗೂ ಬರ್ತಕ್ಕಂಥ ಗ್ರಾಮರೆಲ್ಲ ಓದಬೇಕಾಗುತ್ತೆ. ಲೆಸನ್ಸ್ ವೈಸ್ ಎಲ್ಲ ಓದಬೇಕಾಗುತ್ತೆ, ಸರಿನಾ? ಓಕೆ, ಇನ್ನು ಆಯ್ಕೆ ವಿಧಾನ. ಲಾಸ್ಟಲ್ಲಿ ಆಯ್ಕೆ ವಿಧಾನ ಯಾವ ಥರ ಆಯ್ಕೆ ಮಾಡ್ತಾರೆ? ಇಲ್ಲಿ ಪದವಿ ಅಂದರೆ ಡಿಗ್ರಿ, ನಾವು ಡಿಗ್ರಿಯಲ್ಲಿ ಏನು ಸ್ಕೋರ್ ಮಾಡಿರ್ತೀವಲ್ಲ ಅದನ್ನೇನು ತೊಗೋತಾರೆ, 20% ತೊಗೊತಾರೆ. ಇನ್ನು ಬಿ ಎಡ್ದು 10% ತೊಗೊತಾರೆ. ಓಕೆ, ನೆಕ್ಸ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಇದೇನು 200 ಮಾರ್ಕ್ಸ್ಗೆ ನಾವು ಪೇಪರ್ ಬರಿತೀವಲ್ಲ ಅದನ್ನು 70% ತೊಗೊತಾರೆ. ಟೋಟಲ್ 100%ಗೆ ಅವ್ರೇನು ಮಾಡ್ತಾರೆ, ಕ್ಯಾಲ್ಕುಲೇಟ್ ಮಾಡ್ತಾರೆ. ಓಕೆ, ಈಗ ನಾನು ಹೇಳ್ತಿರೋದು 2015ರಲ್ಲಿ ನಡೆದಿತ್ತಲ್ಲ ಎಕ್ಸಾಮು, 2015ರಲ್ಲಿ HSTR ಕಾಲ್ ಆಗಿತ್ತು. ಆವಾಗ ಒಂದು ಈ ಥರ ಪ್ಯಾಟರ್ನ್ ಇತ್ತು, ಅರ್ಹತೆ ಆಗಿರ್ಬೋದು. ಓಕೆ, ಅಲ್ಲೇನು ಪದವಿ B.Ed ಅಷ್ಟೇ ಕೇಳಿದ್ರು, ಅಲ್ಲೇನು PG ಏನು ಕೇಳಿರಲಿಲ್ಲ. ಬಟ್ ಈಗ ನೆಕ್ಸ್ಟ್ ಕಾಲ್ ಆದರೆ PG ಕೇಳಬಹುದು, ಕೇಳದೇನೂ ಇರಬಹುದು, ಸರಿನಾ? ಟೆಟ್ಟೂ ಕೇಳಬಹುದು, ಕೇಳದೇನೂ ಇರಬಹುದು. Be prepared. Okay, ನಾವೇನಾಗಿರಬೇಕು, ಪ್ರಿಪೇರ್ ಆಗಿರಬೇಕು. ಓಕೆ, PGನೂ ಮಾಡ್ಕೊಂಡಿರಿ. ಓಕೆ, TET clear ಮಾಡ್ಕೊಳ್ಳಿ. ಇನ್ನೇನು TET ಕರಿಬಹುದು. ಅದು ಒಳ ಮೀಸಲಾತಿದೆಲ್ಲ ಫೈನಲ್ ಆದಮೇಲೆ. ಓಕೆ, TET ಕಾಲ್ ಆಗುತ್ತೆ, TET ಮಾಡ್ಕೊಳ್ಳಿ. ಈ TET ಎಲ್ಲದಕ್ಕೂ ಒಂದು ಫಸ್ಟ್ ಮೊದಲನೇ ಸ್ಟೆಪ್ ಅಂತ ಹೇಳ್ತೀವಿ. ಆ ಥರ TET ಒಂದು ನಾವು ಕ್ಲಿಯರ್ ಮಾಡಿಕೊಂಡ್ರೆ ಮುಂದೆ ನಾವು ನಮ್ಮ ಗೋಲನ್ನು ರೀಚ್ ಆಗ್ಬೋದು ಅಂತ. ಓಕೆ, TET clear ಮಾಡಿಕೊಂಡ್ರೆ ನೆಕ್ಸ್ಟ್ ಕೇಳ್ಬೋದು, HSTRಗೂ TET ಕೇಳಬಹುದು, ಹೇಳಲಿಕ್ಕಾಗಲ್ಲ. ಯಾವ್ದು ಕಾಲ್ ಮಾಡ್ತಾರೋ ಗೊತ್ತಿಲ್ಲ, HSTR ಕಾಲ್ ಮಾಡ್ತಾರೋ, GPSTR ಕಾಲ್ ಮಾಡ್ತಾರೋ, ಅವ್ರು ಯಾವುದೇ ಕಾಲ್ ಮಾಡಿದರೂ ನಾವು ಪ್ರಿಪೇರ್ ಆಗಿರಬೇಕು. ಓಕೆ, ಗಿವ್ ಅಪ್ ಮಾಡಬಾರ್ದು. ಅವ್ರು ಕಾಲ್ ಮಾಡೋದೇ ರೇರು, ಕಾಲ್ ಮಾಡೋದೇ ಕಡಿಮೆ ಅಂದಾಗ ಕಾಲ್ ಮಾಡಿದಾಗ ನಾವೊಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ಓಕೆ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ.
ಮಾಹಿತಿ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ, thank you.